ಎಲ್ಲರಿಗೂ ನಮಸ್ಕಾರ. ನಾನು Shashidhar Bhat, ಇದು ಮೀಡಿಯಾ ವಾಚ್. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಇವತ್ತಿನ ಪತ್ರಿಕೆಗಳು ನನ್ನ ಮುಂದೆ ಇವೆ. ಯಾವ ಯಾವ ಪತ್ರಿಕೆಗಳು ಯಾವ ಯಾವ ಸುದ್ದಿಗೆ ಮಹತ್ವ ಕೊಟ್ಟಿವೆ, ಸುದ್ದಿಯ ಹಿಂದಿನ ಸುದ್ದಿಗಳೇನು ಅಂತ. ಮೊದಲು ಸುದ್ದಿಯ ಒಂದು ಹೆಡ್ಲೈನ್ಸ್ ನೋಡೋಣ. ನಾನು ಬೇರೆ ಒಂದು ಯಾವುದೋ ಒಂದು ವಿಚಾರದ ಬಗ್ಗೆ ತಮ್ಮ ಜೊತೆಗೆ ಮಾತನಾಡಬೇಕು, ಅದು ಯಾವುದು ಅಂತ ಈಗ ಹೇಳಲ್ಲ. ಸೊ ಬಹಳ ಮುಖ್ಯವಾಗಿ ಇವತ್ತಿನ ಪತ್ರಿಕೆಗಳಲ್ಲಿ ಯಾವ ಸುದ್ದಿ ಪ್ರಮುಖವಾದ ಸ್ಥಾನ ಪಡೆದಿದೆ ಅನ್ನೋದು ಒಂದು. ಮೊದಲನೇದಾಗಿ ಹನ್ನೊಂದು ಲಕ್ಷ ದಾಟಿದ ಕೋವಿಡ್, ಸತತ ನಾಲ್ಕನೇ ದಿನವೂ ಮೂವತ್ತು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು, ಸಾವಿನ ಪ್ರಮಾಣದಲ್ಲಿ ಏರಿಕೆ. ಸೊ ರಾಜ್ಯದಲ್ಲಿ ನಾಲ್ಕು ಸಾವಿರದ ನೂರ ಇಪ್ಪತ್ತು ಪ್ರಕರಣಗಳು ಪತ್ತೆಯಾದವು ಅನ್ನುವ ಒಂದು ಸುದ್ದಿ. ಹಾಗೆಯೇ ವಿಶ್ವಾಸಮತಕ್ಕೆ ಗೆಹ್ಲೋತ್ ಸಜ್ಜು, ರಾಜಸ್ಥಾನದ ರಾಜಕಾರಣದ ಕುರಿತ ವರದಿ ಇದೆ. ಹಾಗೆಯೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೈರ್ಮಲ್ಯ ಯೋಜನೆಗೆ ರಾಜ್ಯಕ್ಕೆ ಎಂಟುನೂರ ನಾಲ್ಕು ಕೋಟಿ ಅನುದಾನ ಅನ್ನುವ ಸುದ್ದಿ ಇದೆ. ಹಾಗೆಯೇ ಇನ್ನೂ ಹಲವಾರು ಸುದ್ದಿಗಳಿವೆ, ಮಹತ್ವದ್ದು ಹೌದು ಅಲ್ವೋ ಗೊತ್ತಿಲ್ಲ. ಪ್ರಜಾವಾಣಿಯಲ್ಲಿ ಯಥಾ ಪ್ರಕಾರ ಒಂದು ಪೇಜ್ ಸೋಮಣ್ಣವರ ಗುಣಗಾನದ ವರದಿ ಇದೆ, ಅದು ಅಡ್ವರ್ಟೈಸ್ಮೆಂಟ್ ಅಂತ ಅನಿಸುತ್ತೆ. ಈಗಿದು ಹೊಸ ಟ್ರೆಂಡ್ ಶುರುವಾಗಿದೆ ಅನ್ನೋದು. ಸೊ ಒಂದು ಇನ್ನೊಂದು ಭಾಳ ಮನ ಮಿಡಿಯುವಂಥದ್ದು ಇದು, ಆಸ್ಪತ್ರೆಗೆ ದಾಖಲಿಸಲು ದಿನವಿಡೀ ಅಲೆದಾಟ, ಚಿಕಿತ್ಸೆ ಸಿಗದೆ ರಾಜಭವನದ ಬಾಗಿಲು ತಟ್ಟಿದ ವೃದ್ಧ ಅಂತ. ಯಾಕೆ ಇಂತಹ ವಾತಾವರಣ ಸೃಷ್ಟಿಯಾಗ್ತಾ ಇದೆ? ಯಾಕೆ ಆಸ್ಪತ್ರೆಗಳಲ್ಲಿ ಬೆಡ್ಗಳಿಲ್ಲ? ಯಾಕೆ ಫೋನ್ ಮಾಡಿದ ತಕ್ಷಣ ಆಂಬುಲೆನ್ಸ್ ಬರಲ್ಲ? ಯಾಕೆ ಜನ ರಸ್ತೆಯಲ್ಲಿ ಬಿದ್ದು ಸಾಯಬೇಕು? ಇದು ಪ್ರಶ್ನೆಗಳು. ಸೊ ಇದೆಲ್ಲದರ ಬಗ್ಗೆ ಮಾತಾಡೋಣ. ಇನ್ನೊಂದು, ಇದು ಬಹಳ ಮಹತ್ವದ ಸುದ್ದಿ, ಕೋವಿಡ್ ಕಾರ್ಯಪಡೆ ಸಭೆ ಇಂದು, ರೋಗ ನಿಯಂತ್ರಣ ಕುರಿತು ಮುಂದಿನ ಕಾರ್ಯತಂತ್ರ ಚರ್ಚೆ. ಸೊ ಇವತ್ತು ಇದು ಒಂದು ಕೋವಿಡ್ ಕಾರ್ಯಪಡೆಯ ಸಭೆ ನಡೀತಾ ಇದೆ ಮುಖ್ಯಮಂತ್ರಿಗಳ ನೇಮಕದಲ್ಲಿ. ನಾನು ಇವತ್ತು ಮಾತನಾಡೋದಕ್ಕೆ ಹೊರಟಿದ್ದು ಮುಖ್ಯಮಂತ್ರಿಗಳ ಬಗ್ಗೆ, ಹಾಗೆಯೇ ಕೆ ಪಿ ಸಿ ಸಿ ಅಧ್ಯಕ್ಷರ ಬಗ್ಗೆ. ಇಬ್ಬರೂ ಕೂಡ ಅವರವರ ಪಕ್ಷಗಳಲ್ಲಿ ಎಲ್ಲೋ ಅಸಹಾಯಕರಾಗ್ತಿದ್ದಾರ ಅನ್ನುವ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಸೊ ಇದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತೀನಿ. ಮೊದಲನೇದಾಗಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು, ಅವರಿಗೆ ಹಿರಿಯ ಸಚಿವರುಗಳು ಎಷ್ಟರ ಮಟ್ಟಿಗೆ ಬೆಂಬಲ ನೀಡ್ತಿದ್ದಾರೆ ಅನ್ನುವುದು ಮೊದಲನೇ ಪ್ರಶ್ನೆ. ಅವ್ರು ಏನು ಮಾಡ್ತಿದ್ದಾರೆ ಅಂತ. ಮೂವರು ಉಪಮುಖ್ಯಮಂತ್ರಿಗಳಿದ್ದಾರೆ ಅಲ್ವಾ? ಮೂವರು ಉಪಮುಖ್ಯಮಂತ್ರಿಗಳು ಹಿರಿಯರು. ಗೋವಿಂದ ಕಾರಜೋಳ ಅವರು ಇದ್ದಾರೆ, ಈ ಅತಿ ಹಿರಿಯ ರಾಜಕಾರಣಿಗಳಲ್ಲಿ ಅವರು ಒಬ್ಬರು. ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರಿದ್ದಾರೆ, ಡಾಕ್ಟರ್ ಬೇರೆ ಅವರು ಅಲ್ವಾ? ಲಕ್ಷ್ಮಣ್ ಸವದಿ ಇದ್ದಾರೆ. ಈ ಮೂವರು ಏನು ಮಾಡ್ತಿದ್ದಾರೆ ಅನ್ನೋದು ಪ್ರಶ್ನೆ ನನಗೆ.
ಡಾಕ್ಟರ್ ಅಶ್ವಥ್ ನಾರಾಯಣ ಅಲ್ಲೆಲ್ಲೋ ಭೇಟಿ ಕೊಡ್ತಾರೆ, ಒಂದು ಹೇಳಿಕೆ ಕೊಡ್ತಾರೆ, ಈ ಕಡೆ ಬರ್ತಾರೆ. ಲಕ್ಷ್ಮಣ ಸವದಿ ಎಲ್ಲೋ ಬಸ್ ಓಡಿಸ್ತಾ ನಿಂತ್ಕೊಂಡಿದ್ದಾರೆ. ಅವ್ರು ಏನು ಮಾಡ್ತಿದ್ದಾರೆ ಅಂತ ನನಗೂ ಅರ್ಥ ಆಗಲ್ಲ. ಮೂವರು ಉಪಮುಖ್ಯಮಂತ್ರಿಗಳಿದ್ದೀರಿ, ನೀವು ಯಾರೂ ಕೂಡ ಮುಖ್ಯಮಂತ್ರಿಗಳಿಗೆ ಬೆಂಬಲ ಕೊಡ್ತಿದ್ದೀರಿ ಅಂತ ನನಗನ್ಸಲ್ಲ. ಇನ್ನೊಬ್ಬರು ಜಗದೀಶ್ ಶೆಟ್ಟರ್ ಅವರು, ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು. ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಇವರೆಲ್ಲ ಕೆಲಸ ಮಾಡಬೇಕು. ಪ್ರತಿಪಕ್ಷಗಳದ್ದು ಇನ್ನೊಂದು ವಿಚಾರ, ಅವ್ರು ಬೆಂಬಲ ಕೊಡಬೇಕು, ರಾಜಕಾರಣ ಮಾಡಬೇಕೋ ಬೇಡವೋ ನಾವು ಚರ್ಚೆ ಮಾಡ್ಬೋದು. ಆದರೆ ಆಡಳಿತ ಪಕ್ಷದಲ್ಲಿದ್ದು ಇಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಬೇಕಾದಂಥ ಸಂದರ್ಭ ನನಗದು ಕಾಣ್ತಾ ಇಲ್ಲ. ಗೋವಿಂದ ಕಾರಜೋಳ ಅವರು ಅಲ್ಲೆಲ್ಲ ಉತ್ತರ ಕರ್ನಾಟಕದಲ್ಲಿ ಎಲ್ಲೋ ಸಭೆ ಕೊಟ್ಟು ಒಂದೆರಡು ಹೇಳಿಕೆ ಕೊಡ್ತಿರ್ತಾರೆ, ನಾನದು ಗಮನಿಸಿದ್ದೇನೆ. ಅದು ಅವ್ರ ದೌರ್ಬಲ್ಯವಾ, ಅವ್ರಿಗೆ ತಿಳುವಳಿಕೆ ಇಲ್ವಾ? ಹಾಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಜನತಾ ಪರಿವಾರದಿಂದ ಬಂದವರು ಒಳ್ಳೆ ನಾಯಕರು, ಅವರು ಬೆಂಬಲ ಕೊಡೋದು ನನಗೆ ಕಾಣ್ತಾ ಇಲ್ಲ. ಅಥವಾ ಇವ್ರ ನಡುವೆ ಒಂದು ಒಂದು ಯು ಸಿ ಹೊಂದಾಣಿಕೆ ಕಾಣ್ತಾ ಇಲ್ಲ. ಹಾಗೆಯೇ ನಾನು ಜಗದೀಶ್ ಶೆಟ್ಟರ್ ಬಗ್ಗೆ ಹೇಳಿದ್ರೆ, ಹುಬ್ಳಿಗೆ ಸೀಮಿತ ಆಗಿದ್ರೆ ಬೆಂಗಳೂರಿಗೆ ಬರ್ತಾರೆ ಹೋಗ್ತಾರೆ, ಅದು ಏನು ಮಾಡ್ತಾರೆ. ಇನ್ನು ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಅಲ್ಲೆಲ್ಲೋ ಓಡಾಡ್ತಾ ಕೂತ್ಕೊಂಡಿದ್ದಾರೆ ಅವರು. ಯು ಸಿ ಇಂಥ ಸ್ಥಿತಿಯಲ್ಲಿ ನೀವು ಕಾರ್ಯಪಡೆ ನಿನ್ನೊಂದು ನಿಮ್ಮ ಮೊದಲನೇದಾಗಿ ಮುಖ್ಯಮಂತ್ರಿಗಳು ಇವ್ರನ್ನೆಲ್ಲ ವಿಶ್ವಾಸ ತಗೋಬೇಕು, ಇವರು ಹೇಳಬೇಕು, ಚರ್ಚೆ ಮಾಡಬೇಕು, ಮಾತನಾಡಬೇಕು, ಜಗಳ ಮಾಡ್ಕೊಳ್ಳಿ, ನೋ ಇಶ್ಯೂ. ರಾಜ್ಯದ ಹಿತಾಸಕ್ತಿಗಾಗಿ ನೀವು ಜಗಳ ಮಾಡ್ಕೊಂಡ್ರು ಹೊಡ್ಕೊಂಡ್ರು ನನಗೆ ದುಃಖ ಇಲ್ಲ. ಆದರೆ ನಿಮ್ಮಲ್ಲಿ ನನಗೆ ಸಮನ್ವಯತೆ ಕಾಣ್ತಾ ಇಲ್ಲ. ಎಲ್ಲರೂ ಕೂಡ ಓ ಯಡಿಯೂರಪ್ಪನವ್ರು ಯಾವಾಗ ಹೋಗ್ತಾರನ್ನ ಹೋದ್ರೆ ನಾನು ಕುತ್ಕೋಬೇಕು ಅನ್ನೋ ಮನಸ್ಥಿತಿಯಲ್ಲಿದ್ದಂತೆ ನನಗೆ ಕಾಣ್ತಾ ಇದೆ. ಇವರ ಯಾರ ಬೆಂಬಲ ಕೂಡ ಮುಖ್ಯಮಂತ್ರಿಗೆ ಇದೆ ಅಂತ ನನಗೆ ಅನಿಸಲ್ಲ. ಆದ್ದರಿಂದ ಬಿ ಜೆ ಪಿಯ ಒಳಗಡೆ ಮುಖ್ಯಮಂತ್ರಿಗಳು ಏಕಾಂಗಿ ಆಗ್ತಿದ್ದಾರೆ. ದೆಹಲಿ ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಎಷ್ಟು ವಿಶ್ವಾಸ ಇದೆ ಇಲ್ಲೋ ಅನ್ನೋದು ಬಹಳ ಆ ಪ್ರಶ್ನೆ ಕೂಡ ಇದೆ. ಅದರ ಜೊತೆಗೆ ಬಿ ಎಲ್ ಸಂತೋಷ್ ಅವರು, ಯು ಸಿ ಸಂಘ ಪರಿವಾರದಿಂದ ಬಂದ ಬಹಳ ಪವರ್ಫುಲ್ ನಾಯಕ. ಸೊ ಅವರು ಏನು ಮಾಡ್ತಿದ್ದಾರೆ ಅನ್ನೋದು ನಿಗೂಢವಾದದ್ದು. ಹೊರಗಡೆ ಟ್ವೀಟ್ ಮಾಡುವಾಗ ಅವರು ಯಡಿಯೂರಪ್ಪನವ್ರನ್ನ ಬಾಯಿಗೆ ಬಂದಂತೆ ಹೊಗಳ್ತಾರೆ. ಆದರೆ ದೆಹಲಿಗೆ ಹೋದ ತಕ್ಷಣ ಪ್ರಧಾನಿಗಳನ್ನು, ಗೃಹ ಸಚಿವರನ್ನು ಅವರು ಸ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ಅವರು ಏನು ಹೇಳ್ತಾರೆ ಅನ್ನೋದಕ್ಕೆ ಬೇರೆ ಬೇರೆ ಸುದ್ದಿಗಳು ಬರ್ತವೆ. ಅವರು ಕೂಡ ಯಡಿಯೂರಪ್ಪನವರನ್ನು ಕುರ್ಚಿಯಿಂದ ಇಳಿಸುವ ಒಂದು ಷಡ್ಯಂತ್ರದಲ್ಲಿ ಭಾಗಿದಾರರಾಗಿದ್ದಾರೆ ಅನ್ನುವ ಮಾತಿದೆ, ನನಗೆ ಗೊತ್ತಿಲ್ಲ. ಸೊ ಅದರಿಂದ ಒಂದು ಚಕ್ರವ್ಯೂಹವನ್ನು ರಚಿಸಲಾಗಿದೆ ಯಡಿಯೂರಪ್ಪನವರ ಸುತ್ತಲೂ ಅಂತ. ಈ ಚಕ್ರವ್ಯೂಹದ ಅಲ್ಲಿ ಸಿಕ್ಕ ಅಭಿಮನ್ಯುನಂತೆ ನನಗೆ ಅವರು ಕಾಣ್ತಾ ಇದ್ದಾರೆ. ಇವರು ಯುವ ಅಭಿಮನ್ಯು ಅಲ್ಲ, ವಯಸ್ಸಾದ ವೃದ್ಧ ಅಭಿಮನ್ಯು ಆಗಿದ್ದಾರೆ ಯಡಿಯೂರಪ್ಪನವರು. ಅವರಿಗೆ ಯಾರು ಬೆಂಬಲ ಸಿ ನನಗೆ ಬೇಸರ ಆಗುತ್ತೆ, ದುಃಖ ಆಗುತ್ತೆ. ಇಷ್ಟು ವರ್ಷಗಳ ಕಾಲ ಕರ್ನಾಟಕದ ರಾಜಕಾರಣವನ್ನು ಮಾಡಿದಂಥವರು, ಅವರ ರೈತ ನಿಷ್ಠೆ ಇನ್ನೊಂದನ್ನು ಪ್ರಶ್ನೆ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಜನರ ಬಗ್ಗೆ ಅವ್ರಿಗೆ ನಿಷ್ಠೆಯನ್ನು ನೀವು ಪ್ರಶ್ನೆ ಮಾಡೋಕ್ಕಾಗಲ್ಲ. ಅವರ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಬೇರೆ. ಸೊ ಜನರ ಪರವಾಗಿ ಕೆಲಸ ಮಾಡಬೇಕು ಅನ್ನೋ ಅವರ ಮನಸ್ಥಿತಿಯನ್ನು ನೀವು ಪ್ರಶ್ನೆ ಮಾಡೋಕ್ಕಾಗಲ್ಲ.
ಗ್ರಾಮಾಂತರ ಪ್ರದೇಶದ ಹುಂಬುತನ, ಮುಗ್ಧತೆ ಎಲ್ಲವನ್ನ ಇಟ್ಟುಕೊಂಡು ಬಂದಂಥವರು. ಅದರ ಜೊತೆಗೆ ಭ್ರಷ್ಟಾಚಾರದಲ್ಲಿ ಸಿಲುಕಿಕೊಂಡವರು, ಅದು ಬೇರೆ ಪ್ರಶ್ನೆ. ಆದರೆ ಈ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಕುರುಕ್ಷೇತ್ರದಲ್ಲಿ ಚಕ್ರವ್ಯೂಹದಲ್ಲಿ ಸಿಲುಕಿಕೊಂಡ ಅಭಿಮನ್ಯುವನಂತೆ ನನಗೆ ಕಾಣ್ತಾರೆ. ಅವರ ಬಗ್ಗೆ ಏನನ್ನು ಅವರು ಏನೂ ಅವರ ಮಾಡಲಾಗದ ಒಂದು ಸ್ಥಿತಿಗೆ ಯಡಿಯೂರಪ್ಪ ತಲುಪಿದ್ದಾರೆ ಅಂತ ನನಗೆ ಅನಿಸುತ್ತೆ. ಇದು ಒಂದು ಪಾರ್ಟ್. ಎರಡು ಸೇರಿ ನಾನು ಹೇಳಿದೆ ಇಬ್ಬರು ನಾಯಕರ ಸ್ಥಿತಿ ಅಂತ. ಇನ್ನೊಬ್ಬರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವ ಡಿ ಕೆ ಶಿವಕುಮಾರ್ ಅವರು. ಈ ಡಿ ಕೆ ಡಿ ಕೆ ಅವರ ನೇಮಕಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕರಲ್ಲಿ ಎಷ್ಟು ಜನರಿಗೆ ಒಲವಿತ್ತು ಇಲ್ಲ ಅನ್ನೋದು ಡಿಫ್ರೆಂಟ್ ಇಶ್ಯೂ. ಆದರೆ ಸೋನಿಯಾ ಗಾಂಧಿಯವರು ಮಾಡಿದ ನೇಮಕ ಇದು. ಭಾಳಷ್ಟು ಜನಕ್ಕೆ ಇದರಿಂದ ಒಳಗೊಳಗೆ ನೋವಾಗಿದೆ, ಬೇಸರ ಆಗಿದೆ ಅನ್ನೋದು ನಿಜ. ಸೊ ಡಿ ಕೆ ಅವರನ್ನ ಮಾಡಬಾರದು ಅನ್ನೋದರಲ್ಲಿ ಮುಂಚೂಣಿಯಲ್ಲಿ ಇದ್ದವರಲ್ಲಿ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬರು. ಹಾಗೆ ಭಾಳಷ್ಟು ನಾಯಕರಿಗೆ ಡಿ ಕೆ ಅವರ ಬಗ್ಗೆ ಒಳಗಡೆ ಬೇಸರ ಸಿಟ್ಟು ಇದೆ. ಒಂದು, ಅವರು ಬಗ್ಗಿ ನಿಲ್ಲಲ್ಲ, ಜಿ ಹುಜೂರ್ ರಾಜಕಾರಣ ಮಾಡಲ್ಲ ಅನ್ನೋದಿದೆ. ಅದರಲ್ಲಿ ಸೊ ಬೇರೆ ಬೇರೆ ಕಾರಣಗಳಿವೆ. ಅಂದರೆ ಡಿ ಕೆ ಶಿವಕುಮಾರ್ ಇಮೇಜ್ ಬಗ್ಗೆ ಕೂಡ ಭಾಳ ಕೆಲವರಿಗೆ ಬೇಸರ ಇದೆ. ಸೊ ಡಿ ಕೆ ಶಿವಕುಮಾರ್ ಅವರ ನೇಮಕ ಒಂದು ಆಘಾತವಾಗಿ ಭಾಳಷ್ಟು ಜನರಿಗೆ ಬಂದಿತ್ತು. ಆದರೆ ಅವರ ಅಧಿಕಾರ ಸ್ವೀಕಾರ ಸಮಾರಂಭ ಏನಿದೆ, ಪ್ರತಿಜ್ಞಾ ಅಂತ, ಅದು ಬಹಳ ವೈಭವೋಪೇತವಾಗಿ ಮಾಡಬೇಕು ಅಂದ್ಕೊಂಡಿದ್ದರು ಡಿ ಕೆ. ಆದರೆ ಕೊರೋನಾ ಕಾರಣದಿಂದಾಗಿ ಅದು ಎರಡು ಮೂರು ಬಾರಿ ಮುಂದಕ್ಕೆ ಹೋಯಿತು. ನಂತರ ಪ್ರತಿಜ್ಞಾವಿಧಿ ಸ್ವೀಕಾರ ಆಯಿತು. ಆದರೆ ಆ ಕಾರ್ಯಕ್ರಮ ಆದ ಮೇಲೆ ಹಲವು ಶಾಸಕರುಗಳೇ ಕೊರೋನಾಗೆ ಒಳಗಾದರು. ಸೊ ಆದರೆ ಅದಾದ ನಂತರ ಪ್ರಮುಖವಾದ ಪ್ರತಿಪಕ್ಷ ಕಾಂಗ್ರೆಸ್ ಇವತ್ತಿನ ದಿನ ಏನು ಮಾಡ್ತಾ ಇದೆ? ಕಾಂಗ್ರೆಸ್ ಪಕ್ಷದ ಒಳಗಡೆ ಕೂಡ ಒಂದು ಹೊಂದಾಣಿಕೆಯ ರಾಜಕಾರಣ ಕಾಣಲ್ಲ. ಕಾಂಗ್ರೆಸ್ಸಲ್ಲಿ ಯಾವತ್ತೂ ಇಲ್ಲ, ಅದು ಬೇರೆ. ನೀವು ಯಾರನ್ನೇ ಮಾಡಿ ಅಲ್ಲಿ ಒಂದಿಷ್ಟು ಗುಂಪುಗಳು ಅವ್ರ ವಿರುದ್ಧ ಕೆಲಸ ಮಾಡ್ತವೆ, ದೆಹಲಿ ಮಟ್ಟದಲ್ಲಿ ಮತ್ತು ಬೆಂಗಳೂರು ಮಟ್ಟದಲ್ಲಿ. ಆದ್ದರಿಂದ ಭಿನ್ನಮತ ಅನ್ನೋದೇನು ಹೊಸತಲ್ಲ ಕಾಂಗ್ರೆಸ್ನ, ಅದು ಸಾಮಾನ್ಯ, ಅದೊಂದು ಗುಣಧರ್ಮ. ಆದರೆ ಏನು ಡಿ ಕೆ ಅವರು ಆದ ಮೇಲೆ ಯಾವ ಒಂದು ನಿರೀಕ್ಷೆ ಇತ್ತಲ್ಲ, ಒಂದು ವೈಬ್ರೆಂಟ್ ಆದ ಪಕ್ಷವನ್ನು ಒಂದು ವೈಬ್ರೆಂಟ್ ಆದ ಸಿಚುವೇಶನಿಗೆ ಅವ್ರು ತರ್ತಾರೆ ಅನ್ನೋದು, ಅದು ಸಾಧ್ಯ ಆಗ್ತಾ ಇಲ್ವೇನೋ ಕಳೆದ ಕೆಲವು ದಿನ ಗಮನಿಸಿದರೆ. ಅವರು ಪ್ರತಿಜ್ಞಾವಿಧಿ ಸ್ವೀಕರಿಸಿದ ಮೇಲೆ ಸೊ ಕಾಂಗ್ರೆಸ್ಗೆ ಈ ಸನ್ನಿವೇಶದಲ್ಲಿ ಏನು ಮಾಡಬೇಕು ಅಂತ ಗೊತ್ತಾದಂತೆ ಇಲ್ಲ. ಡಿ ಕೆ ಅವರು ಕೆಲವು ಆಸ್ಪತ್ರೆಗೆ ಭೇಟಿ ನೀಡಿದ್ರು, ಇನ್ನೆಲ್ಲ ಹೋದರು ಬಂದರು ಮಾಡಿದ್ರು. ಬಟ್ ಇದಕ್ಕೆಲ್ಲ ಮೀರಿದ ಒಂದು ಪ್ಲ್ಯಾನಿಂಗ್ ಏನಿರುತ್ತೆ, ಒಂದು ರಾಜಕೀಯ ಪಕ್ಷಕ್ಕೆ ಬೇಕಾದ ಪ್ಲ್ಯಾನಿಂಗು, ಆ ಪ್ಲ್ಯಾನಿಂಗ್ ಕಾಣ್ತಾ ಇಲ್ಲ. ವ್ಯಾಕ್ಯೂಮ್ ಕ್ರಿಯೇಟ್ ಆದಂಗೆ ಕಾಣುತ್ತೆ. ಆದರೆ ಪಕ್ಷದ ಬಹುತೇಕ ಹಿರಿಯ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಡಿ ಕೆ ಅವರು ಯತ್ನ ಮಾಡಿದ್ದು ನಿಜ. ಭಾಳಷ್ಟು ನಾಯಕರ ಮನೆಗಳಿಗೆ ಹೋದರು, ಬಂದರು, ಮಾತನಾಡಿದ್ರು. ಆದರೆ ಮನೆಗೆ ಅವ್ರು ಯಾರ್ಯಾರು ಮನೆಗೆ ಹೋದರು ಹಿರಿಯ ನಾಯಕರುಗಳು ಡಿ ಕೆ ಅವ್ರು ಕರೆದ್ಬಿಟ್ಟು ಕಾಫಿನೋ ಬಿಸ್ಕೆಟೋ ಏನೋ ಕೊಟ್ಟು ಕಳಿಸಿರ್ಬೇಕಷ್ಟೆ. ಒಳಗಡೆ ಇರುವ ಸಿಟ್ಟು ಏನಿದೆ ಆ ಸಿಟ್ಟು ಹಾಗೆ ಇದ್ದಂಗೆ ಕಾಣುತ್ತೆ, ಅದು ಹೋಗಲ್ಲ. ಅದು ಅದು ಅದಕ್ಕೆ ಅಧಿಕಾರ ಕೇಂದ್ರಿತ ರಾಜಕಾರಣದಲ್ಲಿ ಹಾಗೇನೆ, ನೀವು ಒಬ್ಬರನ್ನ ವಿರೋಧಿಸೋದಕ್ಕೆ ಮತ್ತು ಪ್ರೀತಿ ಮಾಡೋದಕ್ಕೆ ಕಾರಣ ಅಧಿಕಾರನೇ ಆಗಿರುತ್ತೆ, ಯಾವುದೇ ತಾತ್ವಿಕತೆ ಆಗಿರಲ್ಲ.
ಅದರ ಜೊತೆಗೆ ಎಷ್ಟು ಮಟ್ಟಿಗೆ ಕಾಂಗ್ರೆಸ್ ಇಮೋ ಇಮೇಜನ್ನು ಬಲಪಡಿಸುವುದರಲ್ಲಿ ಡಿ ಕೆ ಅವರು ಯಶಸ್ವಿ ಆಗ್ತಾರೆ ಅನ್ನೋದು ಬಹುದೊಡ್ಡ ಸವಾಲಾಗಿದೆ. ಅದರ ಜೊತೆಗೆ ಅವರು ಅವರ ತಮ್ಮ ಇಮೇಜನ್ನು ಕೂಡ ಅವರು ಇಂಪ್ರೂವ್ ಮಾಡ್ಕೋಬೇಕಾಗಿದೆ ಇಡೀ ರಾಜ್ಯಾದ್ಯಂತ. ಯಾಕಂದರೆ ಇದುವರೆಗೆ ಡಿ ಕೆ ಅವರು ಒಂದು ರೀತಿ ದಕ್ಷಿಣ ಕರ್ನಾಟಕ ಸೀಮಿತಗೊಂಡರು, ಉತ್ತರ ಕರ್ನಾಟಕದಲ್ಲಿ ಎಷ್ಟರ ಮಟ್ಟಿಗೆ ಅವ್ರಿಗೆ ಫಾಲೋವರ್ಸ್ ಇದ್ದಾರೆ ಇಲ್ಲ ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ, ಅನುಮಾನಗಳಿವೆ. ಆದ್ದರಿಂದ ರಾಜ್ಯಾದ್ಯಂತ ಅವರು ತಮ್ಮ ಇಮೇಜನ್ನು ಬಲಪಡಿಸುವುದಕ್ಕೆ ಏನು ಮಾಡಬೇಕು ಅಂತ ಈ ಕೊರೋನಾ ಬೇರೆ ಸಿಕ್ಕಾಕೊಂಡಿದೆ. ಆದ್ದರಿಂದ ಅವರೊಬ್ಬರು ಅಲ್ಲಿ ಇಲ್ಲಿ ಹೋಗಿ ಬರ್ತಾರೆ ಹೊರತು ಇಡೀ ಪಕ್ಷ ಒಂದಾದಂತೆ ಕಾಣ್ತಾ ಇಲ್ಲ. Is also in the same situation. ಆದ್ದರಿಂದ ಅವರವರ ಪಕ್ಷದಲ್ಲಿ ಒಂದು ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವ ಡಿ ಕೆ ಶಿವಕುಮಾರ್ ಅವರ ಸ್ಥಿತಿ ಏನಿದೆ, ಈ ಪರಿಸ್ಥಿತಿಯಲ್ಲಿ ಅವರ ಸ್ಥಿತಿಯಲ್ಲಿ ವ್ಯತ್ಯಾಸ ಇದೆ ಅಂತ ಕಾಣಲ್ಲ. ವ್ಯತ್ಯಾಸ ಇರುವುದು ಒಂದೇ, ಯಡಿಯೂರಪ್ಪನವರಿಗೆ ಅಧಿಕಾರ ಇದೆ, ಇವರು ಪಕ್ಷದ ಅಧಿಕಾರ ಡಿ ಕೆ ಅವರಿಗಿದೆ. ಇಬ್ಬರು ಕೂಡ ಭಾಳ ಆತ್ಮೀಯವಾದ ಸ್ನೇಹಿತರಲ್ಲೇ, ಅದರಲ್ಲೇನು ಅನುಮಾನ ಬೇಕಾಗಿಲ್ಲ, ಇಬ್ಬರು ಸ್ನೇಹಿತರನ್ನೇ. ಅವರಿಗೆ ಬಿಸ್ನೆಸ್ ಇಂಟ್ರೆಸ್ಟ್ನಿಂದ ಹಿಡಿದ್ಬಿಟ್ಟು ಡಿ ಕೆ ಮತ್ತು ಯಡಿಯೂರಪ್ಪ ಹೊರಗಡೆ ಏನೇ ಬೈಕೊಳ್ಳಲ್ಲಿ ಒಳಗಡೆ ಅವರಿಗೊಂದು ಒಂದು ಸ್ನೇಹ ಸಂಬಂಧ ಇದೆ. ಇರಬಾರ್ದು ಅಂತ ರಾಜಕಾರಣದ ರಾಜಕಾರಣದ ವೈಯಕ್ತಿಕ ಸ್ನೇಹ ಸಂಬಂಧವನ್ನು ನೀವು ರಾಜಕಾರಣಕ್ಕೆ ಮಿಕ್ಸ್ ಮಾಡಬಾರ್ದು ಅನ್ನೋದು ನಿಜ. ಆ ಸ್ನೇಹ ಸಂಬಂಧವನ್ನು ಇಟ್ಕೋಬೋದು, ಆದರೆ ಆ ಸ್ನೇಹ ಸಂಬಂಧ ಒಂದು ಮಿತಿಯ ಒಳಗಡೆ ಇರಬೇಕಾಗುತ್ತೆ. ಆ ಸ್ನೇಹ ಸಂಬಂಧ ನೀವು ರಾಜಕೀಯವಾಗಿ ಯಾವ ಹುದ್ದೆಯನ್ನು ನಿರ್ವಹಿಸ್ತಾ ಇದ್ದೀರಿ, ಆ ಹುದ್ದೆಗೆ ಯು ಸಿ that ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರ್ಕೊಡೋದು. ರಾಜಕಾರಣದಲ್ಲಿ ಒಂದು ಒಂದು ಯು ಸಿ ಬೇರೆ ರಾಂಗ್ ಮೆಸೇಜನ್ನು ಕೊಡ್ಕೊಡೋದು. ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಒಳ್ಳೆಯ ಸ್ನೇಹಿತರು ಕಂಡ್ರೆ ಅವರೇನು ಫೈಟ್ ಮಾಡಲ್ಲ, ಒಳಗಡೆ ಚೆನ್ನಾಗಿದ್ದಾರೆ ಅನ್ನುವ ವಾತಾವರಣ ಸೃಷ್ಟಿಯಾಗಬಾರ್ದು. ರಾಜಕಾರಣ ಬೇರೆ, ವೈಯಕ್ತಿಕ ಸಂಬಂಧ ಬೇರೆ. ಸೊ ಆದ್ದರಿಂದ ಆ ಅಪಾಯ ಕೂಡ ಡಿ ಕೆ ಅವರ ಮುಂದಿದೆ. ಸೊ ಇವರಿಬ್ಬರಿಗೂ ಇರುವ ಸಮಸ್ಯೆ ಅಂತಂದರೆ ಅವರ ಪಕ್ಷಗಳ ಒಳಗಡೆ ಅವರಿಗೆ ನಿರೀಕ್ಷಿತ ಬೆಂಬಲ ಇಲ್ಲದಿರುವುದು ಅಂತ ನನಗೆ ಅನಿಸುತ್ತೆ. ಯಡಿಯೂರಪ್ಪನವರು ಈ ಸ್ಥಿತಿ ಹೇಗಿದೆ ಅಂತ ಅಂದರೆ ಅವರನ್ನು ಒಂಥರ ಕಳಿಸ್ಕೊಡೋದಕ್ಕೆ ಅವ್ರ ಪಕ್ಷದ ನಾಯಕರುಗಳು ಸಿದ್ಧರಾಗಿದ್ದಾರೆ. ಆದರೆ ನಾನು ಬಹಳ ಸ್ಪಷ್ಟವಾಗಿ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರುಗಳೇನಿದ್ದಾರೆ, ಅದು ಮೊದಲನೇದಾಗಿ ಬಿ ಎಲ್ ಸಂತೋಷ್ ಅವರು, ಮೂವರು ಉಪಮುಖ್ಯಮಂತ್ರಿಗಳು, ಹಾಗೆಯೇ ಇಬ್ಬರು ಪ್ರಮುಖ ಹಿರಿಯ ನಾಯಕರು ಜಗದೀಶ್ ಶೆಟ್ಟರ್ ಮತ್ತು ಈಶ್ವರಪ್ಪ. ಇವರು ಯಡಿಯೂರಪ್ಪನವರ ಜೊತೆ ನಾನು ಹೇಳಿದಾಗ ಹೆಗಲಿಗೆ ಹೆಗಲು ಕೊಡದಿದ್ದರೆ ಕರ್ನಾಟಕದ ಜನ ಅವರನ್ನು ಕ್ಷಮಿಸುವುದಿಲ್ಲ, ಅನುಮಾನವೇ ಬೇಕಾಗಿಲ್ಲ.
ಯಾಕೆಂದರೆ ಇವರ ಸಲಹೆಗಳನ್ನು ಕೊಡದೆ ನೀವು ಇವರ ಆಟ ಆಡ್ತಿದ್ದಾರನ್ನೋ ಅಂತ ಅನಿಸುತ್ತೆ. ಅದ್ರ ಜೊತೆ ಈ ಶಾಸಕರ ಒತ್ತಡಗಳು, ನಾನು ನಿನ್ನೆ ಅದ್ರ ಬಗ್ಗೆ ಮಾತನಾಡಿದೆ. ಬೆಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರ ಬದಲಾವಣೆ ಪ್ರಶ್ನೆ ಇದೆ. ಅನಿಲ್ ಕುಮಾರ್ ಪ್ರಾಮಾಣಿಕರು ಹೌದು ಅಲ್ವೋ, ಮಂಜುನಾಥ್ ಪ್ರಸಾದ್ ಪ್ರಾಮಾಣಿಕರು ಹೌದು ಅಲ್ವೋ ಹೇಳೋದು ಕಷ್ಟ. ಬಟ್ ನಾವು ಸಾರ್ವಜನಿಕವಾಗಿ ಅವ್ರು ಪ್ರಾಮಾಣಿಕರು ಯಾರು, ಕೆಲವ್ರ ಬಗ್ಗೆ ಪ್ರಾಮಾಣಿಕರು ಅನ್ನುವ ಮಾತು ಬರುತ್ತೆ, ಕೆಲವ್ರ ಬಗ್ಗೆ ಪ್ರಾಮಾಣಿಕರು ಅನ್ನೋ ಬರಲ್ಲ. ಆದರೆ ಸಮುದ್ರದಲ್ಲಿ ಈಜುವ ಮೀನು ಎಲ್ಲ ನೀರು ಕುಡಿಯುತ್ತೆ ಕುಡಿಯಲ್ಲ ಅಂತ ನಾವು ಹ್ಯಾಂಗ್ರಿ ಹೇಳೋಕ್ಕಾಗುತ್ತೆ? ಟೇಸ್ಟ್ ಮಾಡೇ ಬ ನೂರಕ್ಕೆ ನೂರಷ್ಟು ಪ್ರಾಮಾಣಿಕರು ಅಧಿಕಾರಿಗಳಾಗಿ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಇರೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಭ್ರಷ್ಟಾಚಾರಿಗಳು ಆಗೇ ಆಗಿರ್ತಾರೆ. ಆದರೆ ಎಷ್ಟು ಮಟ್ಟಿಗೆ ಆಗಿದ್ದಾರೆ ಅನ್ನೋದು ಮುಖ್ಯ. ಆದರೆ ನನಗೆ ನಿನ್ನೆನೂ ಅಂತ ಅನಿಸ್ತಾ ಇರುವುದು, ಶಾಸಕರು ಒತ್ತಡ ಹಾಕಿ ಒಬ್ಬ ಅಧಿಕಾರಿಗಳನ್ನು ಬದಲಾಯಿಸುವ ಪರಿಸ್ಥಿತಿಯ ಬಗ್ಗೆ ನನ್ನ ವಿರೋಧ ಇದೆ. ನಾನು ಅದನ್ನು ನಿನ್ನೆ ವಿಶದೀಕರಿಸೋಕ್ಕಾಗಿಲ್ಲ. ನೀವು ಶಾಸಕರ ಕೆಲಸ ಏನಿದೆ, ಶಾಸನ ರಚನೆ, ಅವ್ರಿಗೆ ಶಾಸಕರು ಶಾಸನ ರಚನೆಯಿಂದ ಅವ್ರಿಗೆ ಶಾಸಕರು ಅನ್ನುವ ಹೆಸರು ಬಂದಿದೆ. ಅವರು ಕಾನೂನು ರಚನೆ ಮಾಡಬೇಕು, ಸರ್ಕಾರ ಇಂಪ್ಲಿಮೆಂಟ್ ಮಾಡಬೇಕು. ಆದರೆ ಸರ್ಕಾರ ಯಾವುದು ಇಂಪ್ಲಿಮೆಂಟ್ ಮಾಡುತ್ತೆ ಅವ್ರದ್ದು ಅಧಿಕಾರ, ಯಾವ ಬ್ಯೂರೋಕ್ರಸಿಯನ್ನು ಹೇಗೆ ಬಳಸಬೇಕು, ಯಾವ ಅಧಿ ಅಧಿಕಾರಿಗೆ ಯಾವ ಜವಾಬ್ದಾರಿ ಕೊಡಬೇಕು ಅನ್ನೋದು ಸರಿ. ಆದರೆ ಪ್ರತಿ ವಿಚಾರದಲ್ಲೂ ಶಾಸಕರು ಸಚಿವರುಗಳು ತಮ್ಮ ಭ್ರಷ್ಟಾಚಾರದ ಕ್ರಿಯೆಗಳಿಗೆ ಯಾವುದೋ ಅಧಿಕಾರಿ ಅವಕಾಶ ಕೊಡಲ್ಲ, ನಾವು ಹೇಳದಂತೆ ಕೇಳಲ್ಲ ಅನ್ನುವುದ ಕಾರಣಕ್ಕೆ ಒತ್ತಡ ಹಾಕಿ ಅದನ್ನು ಬದಲಾಯಿಸಿದರೆ ಅದು ಈ ಜನತಂತ್ರಕ್ಕೆ ಬಹುದೊಡ್ಡ ಅಪಾಯ ಆದದ್ದು. ಸೊ ನೋಡಿ, ನೀವು ಈ ನಾನು ಈ ಸರ್ಕಾರ ಅಂತ ಹೇಳಿದರೆ ಪ್ರತಿ ಸರ್ಕಾರ ಬಂದಾಗ ಅವ್ರು ಮೊದಲು ಮಾಡುವ ಕೆಲಸ ಅಂದರೆ ಅಧಿಕಾರಿಗಳ ಬದಲಾವಣೆ. ಮನಸ್ಸಿಗೆ ಬಂದಾಗ ಬೇಕಾಬಿಟ್ಟಿಯಾಗಿ ಕನಿಷ್ಠ ಒಂದು ಜಾಗದಲ್ಲಿ ಎರಡು ವರ್ಷ ಒಬ್ಬ ಅಧಿಕಾರಿ ಇರಬೇಕು ಅಂತಿದ್ದರೆ ಅವ್ರಿಗೆ ಎರಡು ವರ್ಷ ಅಲ್ಲ, ಎರಡು ತಿಂಗಳು ಮೂರು ತಿಂಗಳು ಉಳಿಯೋಕ್ಕೆ ಅವಕಾಶ ಕೊಡಲ್ಲ. ಎಲ್ಲ ಪ್ರಾಮಾಣಿಕ ಅಧಿಕಾರಿಗಳಂತೂ ವರ್ಷಕ್ಕೆ ಹತ್ತು ಬಾರಿ ಟ್ರಾನ್ಸ್ಫರ್ ಆಗುತ್ತೆ. ಅವ್ರು ಕೆ I ಟಿಗೆ ಹೋಗ್ಬೇಕು, ಇನ್ನೊಂದು ಹೋಗ್ಬೇಕು, ಅಲ್ಲಿ ಫೈಟ್ ಮಾಡಬೇಕು, ಜೀವನ ಪೂರ್ಣ ಇದೆ ಕೆಲಸ ಮಾಡಾಕ್ತಾರೆ. ಸೊ ಇದಕ್ಕೆ ಒಂದು ನಿಯಂತ್ರಣವನ್ನು ತರಕ್ಕೆ ಸಾಧ್ಯ ಆಗಿದ್ರೆ ಅವ್ರು ಒಳ್ಳೆಯ ನಾಯಕರು ಅಂತ ಹೇಳೋಕ್ಕಾಗಲ್ಲ. ಯಡಿಯೂರಪ್ಪ ನಿಜವಾದ ಜನನಾಯಕರಾಗಿದ್ದರೆ ಈ ವರ್ಗಾವಣೆ ದಂಧೆಗೆ ಒಂದು ನಿಯಂತ್ರಣವನ್ನು ಹಾಕಬೇಕಾಗಿತ್ತು, ಶಾಸಕರ ಹಸ್ತಕ್ಷೇಪವನ್ನು ತಪ್ಪಿಸಬೇಕಾಗಿತ್ತು. ಆದರೆ ಅವರು ಇದರ ಎಲ್ಲದರ ಒಂದು ಪಾಲುದಾರರಾಗಿದ್ದಾರೆ. ಆದ್ದರಿಂದ ಅವರು ಈ ನಿಸ್ಸಹಾಯಕರಾಗಿ ಶಾಸಕರ ಒತ್ತಡಗಳಿಗೆ ಮಣಿತಾ ಹೋಗ್ತಾರೆ. ಅದು ಒಳ್ಳೆಯ ಆಡಳಿತಗಾರನ ಲಕ್ಷಣ ಅಲ್ಲ. ನಾನು ಎಷ್ಟು ದಿನ ಬೇಕಾದರೂ ಇರಲಿ, ಇರುವಷ್ಟು ದಿನ ಪ್ರಾಮಾಣಿಕವಾದ ಒಂದು ಆಡಳಿತ ಕೊಡ್ತೀನಿ ಅನ್ನೋ ಒಂದು ಮನಸ್ಥಿತಿ ಅವರಿಗಿರಬೇಕಾಗಿತ್ತು. ಅದರ ಜೊತೆಗೆ ಈ ಯಡಿಯೂರಪ್ಪನವರಿಗೆ ಏನು ಸಹಕಾರ ಕೊಡದಿರುವ ಹಿರಿಯ ಸಚಿವರನ್ನು ಎಚ್ಚರಿಸೋ ಕೆಲಸವನ್ನು ಬಿ ಜೆ ಪಿಯ ವರಿಷ್ಠರು ಮಾಡಬೇಕಾಗಿತ್ತು. ಆದರೆ ನಿನ್ನೆ ಯಾವುದೋ ನಾನು ವರದಿಯನ್ನು ನೋಡ್ತಾ ಇದ್ದೆ, ಅಮಿತ್ ಶಾ ಅವರು ಯಡಿಯೂರಪ್ಪನವರಿಗೆ ಫೋನ್ ಮಾಡಿದ್ರಂತೆ. ಫೋನ್ ಮಾಡಿ ಅವರು ಅಪ್ರಿಸಿಯೇಟ್ ಮಾಡಿದ್ರು. ಆದರೆ ಉಳಿದ ಸಚಿವರ ಬಗ್ಗೆ, ಕೆಲವು ಹಿರಿಯ ಸಚಿವರ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದ್ರು ಅನ್ನುವ ಮಾತಿದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಗೊತ್ತಿಲ್ಲ, ನಾನು ಬಂದ ವರದಿಯನ್ನು ನೋಡ್ತಾ ಇದ್ದೇನೆ. ಎಚ್ಚರಕ್ಕೂ ನೀಡುವುದು ಯಡಿಯೂರಪ್ಪನವ್ರ ಹತ್ರ ಮಾತಾಡಿ ಅಲ್ಲ, ಅಮಿತ್ ಶಾ ಫೋನ್ ಮಾಡೋದಿದ್ದರೆ ಯು ಸಿ ಈಶ್ವರಪ್ಪನವರಿಗೆ ಫೋನ್ ಮಾಡಬೇಕು, ಹಾಗೆಯೇ ಮಾಡಿಸ್ಬೇಕು ಅಟ್ಲೀಸ್ಟ್.
ಜಗದೀಶ್ ಶೆಟ್ಟರ್ ಅವರಿಗೆ ಮಾಡಬೇಕು, ಬಿ ಎಲ್ ಶಂಕರ್ ಅವರಿಗೆ, ಬಿ ಎಲ್ ಸಂತೋಷ್ ಅವರಿಗೆ ಹೇಳಬೇಕು, ಹಾಗೆಯೇ ಈ ಮೂವರು ಉಪಮುಖ್ಯಮಂತ್ರಿಗಳಿಗೆ ಹೇಳಬೇಕು. ಒಂದು ಆರು ಏಳು ಜನ ಹಿರಿಯ ನಾಯಕರುಗಳಿಗೆ ನೋಡಿ, ನೀವು ಯಡಿಯೂರಪ್ಪನವರ ಜೊತೆ ನಿಲ್ಲಿ, ಅವರ ಅವರಿಗೆ ನೀವು ಸಂಪೂರ್ಣ ಸಹಕಾರ ಕೊಡಬೇಕು, ಈಗ ಕೆಟ್ಟ ರಾಜಕಾರಣ ಮಾಡಬೇಡಿ ಅನ್ನುವ ಮಾತನ್ನು ಬಿ ಜೆ ಪಿ ವರಿಷ್ಠರು ಹೇಳಬೇಕಾಗಿತ್ತು. ಬಟ್ ನನಗದು ಹೇಳದಂತೆ ಕಾಣ್ತಾ ಇಲ್ಲ, ಅಂಥ ಒಂದು ಮೆಸೇಜ್ ಬಂದಿಲ್ಲ ಅಂತ ಅನಿಸ್ತದೆ. ಆದ್ದರಿಂದ ಅವರು ಬಿ ಜೆ ಪಿಯಲ್ಲಿರುವ ನಿಸ್ಸಹಾಯಕ ನಾಯಕರಾಗಿದ್ದಾರೆ, ನಿಸ್ಸಹಾಯಕ ಮುಖ್ಯಮಂತ್ರಿಯಾಗಿದ್ದಾರೆ. ಸೊ ಯಡಿಯೂರಪ್ಪನವರಿಗೆ ಅವ್ರ ಬಗ್ಗೆ ನನಗೆ ಸಿಂಪತಿ ಬರುತ್ತೆ, ಪಾಪ ಅನ್ನೋದು ಅವ್ರ ಬಗ್ಗೆ ನನಗೆ ಪ್ರೀತಿ ಇದೆ. ನಾನು ಎಂಬತ್ಮೂರರಿಂದ ನಾನು ಯಡಿಯೂರಪ್ಪನವ್ರ ಬಲ್ಲೆ. ಸೊ ಆ ಕಾರಣಕ್ಕಾಗಿ ನನಗೆ ಬೇಸರ ಆಗುತ್ತೆ. ಇನ್ನು ಕಾಂಗ್ರೆಸ್ಗೆ ಬಂದರೆ ಡಿ ಕೆ ಶಿವಕುಮಾರ್ ಅವರು ಏನು ಇಂಥ ಒಂದು ಸಿಚುವೇಶನ್ನಲ್ಲಿ ಕಾಂಗ್ರೆಸ್ ಪಕ್ಷ ಏನು ಮಾಡಬೇಕು ಅನ್ನುವುದೇನಿದೆ, ಏನು ಮಾಡಬೇಕು ಅನ್ನುವ ಅದನ್ನು ಕುರಿತು ಅವರು ಚರ್ಚೆ ಮಾಡಬೇಕು. ಒಂದು ರಾಜಕಾರಣಿಗಳ ಜೊತೆ ಚರ್ಚೆ ಮಾಡಬೇಕು, ಹಾಗೆ ಸಾಮಾಜಿಕ ಹೋರಾಟಗಾರನ ಇನ್ವಾಲ್ವ್ ಮಾಡ್ಕೊಳ್ಳೋ ಕೆಲಸವನ್ನು ಅವ್ರು ಮಾಡಬೇಕು. ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಭಾಳ ಮುಖ್ಯವಾದ ಸಮಸ್ಯೆಗಳೇನಿವೆ, ಬಿ ಜೆ ಪಿ ಸರ್ಕಾರದ ತಪ್ಪುಗಳನ್ನು ಎತ್ತಿ ಹಿಡಿಯುವಂಥ ಜನ ಏನಿದ್ದಾರೆ ಈ ನಾಡಿನಲ್ಲಿದ್ದಾರೆ, ಅವರನ್ನು ಕರೀರಿ. ಅವರು ಸಾಹಿತಿ ಇರ್ಬೋದು, ಚಿಂತಕರು ಇರ್ಬೋದು, ಅವರ ಜೊತೆ ಸಮಾಲೋಚನೆ ನಡೆಸಿ ಬಿಸಿ ಒಂದು ಇಡೀ ಒಂದು ಹೋರಾಟದ ರೂಪರೇಷೆಯನ್ನು ಸಿದ್ಧಪಡಿಸಬೇಕು. ಈಗ ನೀವು ಡಿ ಕೆ ಶಿವಕುಮಾರ್ ಫ್ರೀ ಇದ್ದಾರೆ, ಒಂದು ಪಕ್ಷದ ಎಲ್ಲ ನಾಯಕರುಗಳು ಅವ್ರಿಗೆ ಬೆಂಬಲ ಕೊಡ್ತಾರೆ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಮಾತನಾಡಲ್ಲ, I have my own doubts. ಆದರೆ ಹೋರಾಟದ ದಾರಿ ಏನಿದೆ, ಆ ದಾರಿಯನ್ನು ಗುರುತಿಸುವ ಕೆಲಸವನ್ನು ಡಿ ಕೆ ಮಾಡಬೇಕಾಗಿದೆ. ಬಿ ಜೆ ಪಿಯ ವೈಫಲ್ಯ ಯಾವುದು ಅನ್ನುವುದು ಕೇವಲ ರಾಜಕೀಯ ದೃಷ್ಟಿಯಿಂದ ಮಾತ್ರ ಅಲ್ಲ, ಸಾಮಾಜಿಕ ದೃಷ್ಟಿಯಿಂದ ಕೂಡ ಬಿ ಜೆ ಪಿ ವೈಫಲ್ಯವನ್ನು ಗುರುತಿಸಿ ಅದರ ವಿರುದ್ಧ ಹೋರಾಟ ಮಾಡೋ ಕೆಲಸವನ್ನು ಮಾಡಬೇಕು. ಹೀಗೆ ಹೋರಾಟ ಮಾಡಬೇಕಾದ್ರೆ ಅವರು ವೈಚಾರಿಕರನ್ನು, ಜನತಂತ್ರವಾದಿಗಳನ್ನು, ಧರ್ಮನಿರಪೇಕ್ಷವಾದಿಗಳನ್ನು ಅವರನ್ನೆಲ್ಲ ಸೇರಿಸಬೇಕು, ಅವ್ರ ಜೊತೆ ಸಮಾಲೋಚನೆ ನಡೆಸಬೇಕು. ಬೇಕಾದರೆ ಈಗ ಮೀಟ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಇಟ್ಕೊಳ್ಳಿ. ಸೊ ವೆಬ್ಗಳ ಮೂಲಕ, ಇನ್ನು ಸಾಮಾಜಿಕ ಜಾಲತಾಣಗಳ ಮೂಲಕ ಇಂಥ ಒಂದು ಸಮಾಲೋಚನೆ ಕೆಲಸವನ್ನು ಮಾಡ್ಬೋದಾಗಿದೆ. ಸೊ ಎಲ್ಲ ಹೋರಾಟರ ಜೊತೆ ದೇವನೂರು ಮಹಾದೇವದಂಥ ಸಾಹಿತಿಗಳಿಂದ ಹಿಡಿದು ಸಿ ಎಲ್ಲರ ಜೊತೆ ಸಮಾಲೋಚನೆ ನಡೆಸಿ ಇಡೀ ದೇಶದಲ್ಲಿ ಒಂದು ಮೂಮೆಂಟ್ ಏನಿದೆ ಆ ಮೂಮೆಂಟ್ ಯು ಸಿ ಬರುವ ಹಾಗೆ ಮಾಡಬೇಕು. ಅದೇ ರೀತಿ ಎಡಪಕ್ಷಗಳ ನಾಯಕರ ಜೊತೆ ಅವರು ಮಾತುಕತೆ ನಡೆಸಬೇಕು. ಅವ್ರು ಎಷ್ಟರ ಮಟ್ಟಿಗೆ ಮಾಡ್ತಾರೆ ಗೊತ್ತಿಲ್ಲ, ನನಗೆ ಹೇಳಬೇಕು ಅಂತ ಎನಿಸ್ತೇನೆ. ಡಿ ಕೆ ಕೂಡ ನನಗೆ ಭಾಳ ಕಾಲದಿಂದ ಗೊತ್ತಿದ್ದವರು. ಆ ಮೂಲಕ ಇಡೀ ಅವರು ಇಡೀ ಒಂದು ಕೆ ಪಿ ಸಿ ಸಿಗೆ ಒಂದು ಹೊಸ ರೂಪ, ಹೊಸ ಚೈತನ್ಯವನ್ನು ಕೊಡುವ ಕೆಲಸವನ್ನು ಅವರು ಮಾಡಬೇಕು. ಆದರೆ ಮಾತ್ರ ಯಶಸ್ವಿ ಆಗ್ತಾರೆ. ಯಾಕೆಂದರೆ ರಾಜಕಾರಣ ಅನ್ನೋದು ಏನಿದೆ, ಹೋರಾಟ, ಅದು ಕೇವಲ ದುಡ್ಡಿನ ಮೇಲೆ ನಿಂತಿಲ್ಲ, ಜನರ ಮನಸ್ಸಿನ ಮೇಲೆ ನಿಂತಿದೆ. ಜನರ ಮನಸ್ಸನ್ನು ಬದಲಿಸುವ, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸ ಡಿ ಕೆ ಅವರಿಂದ ನಡಿಬೇಕಾಗಿದೆ. ಎನಿವೆ ಕೊನೆಯದಾಗಿ ಇಬ್ಬರೂ ಕೂಡ ನನಗೆ ಒಂದೇ ರೀತಿ ಕಾಡ್ತಾರೆ. ಅವರು ನಿಸ್ಸಹಾಯಕ ನಾಯಕರಾಗಿದ್ದಾರೆ. ಒಬ್ಬರು ಮುಖ್ಯಮಂತ್ರಿಗಳು, ಇನ್ನೊಬ್ಬರು ಕೆ ಪಿ ಸಿ ಸಿ ಅಧ್ಯಕ್ಷರು. ಇಬ್ಬರಿಗೂ ಕೂಡ ಪಕ್ಷದಲ್ಲಿ ಅವರು ನಿರೀಕ್ಷಿತ ಬೆಂಬಲ ಸಿಗ್ತಾ ಇಲ್ಲ. ಇನ್ನು ಅವ್ರು ಮಾಡಬೇಕಾದ್ದು ಅಂದರೆ ಜನ ಬೆಂಬಲ ಪಡೆಯುವುದಕ್ಕಾಗಿ ಹೋರಾಟ, ಜನಪರವಾದ ರಾಜಕಾರಣಕ್ಕಾಗಿ ಅವರು ಹೋರಾಟ ಮಾಡಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತೇನೆ. ಮತ್ತೆ ಬರ್ತೇನೆ, ತಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.